ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ತುಂಬಾ ದಿನದ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಐನೂರ ಐವತ್ತೇಳು ಪಾಯಿಂಟ್ಸ್ ಅಥವಾ two point three nine percent positive performance ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಂದ್ರೆ ಮಾರ್ನಿಂಗ್ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಪಾಸಿಟಿವ್ ಇತ್ತು. ಹಾಗಾಗಿ ಓಪನಿಂಗ್ ಚೆನ್ನಾಗಿರ್ಬೋದು ಅಥವಾ ಪಾಸಿಟಿವ್ ಆಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಓಪನಿಂಗ್ ಅಂತೂ ಪಾಸಿಟಿವ್ ಆಯಿತು. ಬಟ್ ಆ ನಂತರ ಬಂದಂತ ರ್ಯಾಲಿ ಅಂತೂ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ಸೊ ಭರ್ಜರಿಯಾಗಿ ಅಪ್ ಆಯ್ತು ಇವತ್ತು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡಬಹುದು ಸಾವಿರದ ಒಂಬೈನೂರ ಅರವತ್ತೊಂದು ಪಾಯಿಂಟ್ಸ್ ಅಥವಾ two point five four percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಅಷ್ಟೇ ಗ್ಯಾಪ್ ಅಪ್ ಓಪನಿಂಗ್, ಆ ನಂತರ ಕಂಟಿನ್ಯೂಸ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಸೆನ್ಸೆಕ್ಸ್ ಹಾಗೂ ನಿಫ್ಟಿನಲ್ಲಿ ಕಂಡು ಬಂದಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Nearly two percent positive performance ಇದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ more than two percent positive ಇದೆ. Nifty two hundred nearly two percent positive ಇದೆ. Five hundred one point eight five percent positive ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಆಲ್ಮೋಸ್ಟ್ ಟೂ ಪರ್ಸೆಂಟ್ ವರೆಗೂ ಅಥವಾ two percent above positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point two three percent positive ಇದೆ. Mid cap hundred one point one six percent positive ಇದೆ. ಹಾಗೆ mid cap one fifty one point one five percent positive ಇದೆ. ಮಿಡ್ ಕ್ಯಾಪ್ ಅಲ್ಲೂ ಕೂಡ more than one percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ zero point nine percent positive ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿ ಅಂದ್ರೆ ಸ್ಮಾಲ್ ಕ್ಯಾಪ್ ಫಿಫ್ಟಿ ಹಾಗೂ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಎರಡರಲ್ಲೂ ಕೂಡ zero point nine percent positive ಇದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ zero point nine eight percent positive ಇದೆ. Nearly one percent positive performance ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ large cap and mid cap ಹೋಲಿಸಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಮಾರ್ಕೆಟ್ ಭರ್ಜರಿ ಆದ್ರೂ ತುಂಬಾ ಜನರ ಪೋರ್ಟ್ಫೋಲಿಯೋದಲ್ಲಿ ಅಂತ ದೊಡ್ಡ ಮಟ್ಟದ ಲಾಭ ಏನು ಆಗಿರುವಂತ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು ಇವತ್ತು. ಯಾಕಂದ್ರೆ ಎಸ್ಪೆಷಲಿ ಯಾರು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾರೋ ಅವ್ರಿಗೇನು ಸೂಪರ್ ಡೂಪರ್ ಅನ್ನೋ ರೀತಿಯಲ್ಲಿ ಅಪ್ ಆಗಿರೋದಿಲ್ಲ. ಬಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂತೂ ಇದ್ದೇ ಇದೆ ಇವತ್ತು ನೋಡಬಹುದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ zero point eight five percent positive performance micro cap ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಆಟೋ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point seven six percent positive ಇದೆ.
ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಎಫ್ ಎಂ ಸಿ ಜಿ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, two point two seven percent positive ಇದೆ. ಬಟ್ ಎಲ್ಲರ ಕಣ್ಣನ್ನು ಅರಳಿಸಿದ್ದು ಅಂತಂದ್ರೆ ಅದು Nifty I T three point two nine percent positive performance ನ ಮೂಲಕ. ಮೀಡಿಯಾ ಇವತ್ತು ಕೂಡ ನೆಗೆಟಿವ್ ಇದೆ. ಮೆಟಲ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಫಾರ್ಮಾ ಕೂಡ ಒನ್ ಪರ್ಸೆಂಟ್ ಪಾಸಿಟಿವ್ ಕಂಡು ಬಂದಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನೋಡಬಹುದು, ಇವತ್ತು ತ್ರೀ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು, ಎಸ್ಪೆಷಲಿ ಒಂದು ಫ್ಯಾಕ್ಟರ್ ಇತ್ತು, ಅದನ್ನ ಮುಂದುವರೆದು ನಾವು ನೋಡೋಣ. ಇವತ್ತಂತೂ ಭರ್ಜರಿ ಪುಲ್ ಬ್ಯಾಕ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲೂ ಕೂಡ more than one percent positive performance ಇದೆ. ರಿಯಾಲ್ಟಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than three percent positive performance ನೋಡ್ಲಿಕ್ಕೆ ಸಿಕ್ಕಿದೆ. Health care one point three percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ನಿಯರ್ಲಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. Oil and gas two point two one percent positive ಇದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ಎಕ್ಸೆಪ್ಟ್ ಮೀಡಿಯಾ ಇನ್ನೆಲ್ಲಾನು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಎಲ್ಲೂ ಕೂಡ below one percent positive performance ಬಂದೇ ಇಲ್ಲ, more than one percent positive ಇದೆ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಕೂಡ ನೋಡಬಹುದು. ಎಸ್ಪೆಷಲಿ ಇವತ್ತು ನಿಫ್ಟಿ I T ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ನೋಡಬಹುದು. ಹಾಗಾದ್ರೆ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣಗಳಿದೆಯಾ? ಆ ವಿಚಾರವನ್ನ ನಾವು ನೋಡೋಣ. ಮೊದಲಿಗೆ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಇಲ್ಲಿ ನೋಡಬಹುದು, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರೆ ಕೆಲವು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿವೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಕಡೆ ಬಂದ್ರೆ ಎಸ್ಪೆಷಲಿ ಚೈನೀಸ್ ಮಾರ್ಕೆಟ್ ಇವತ್ತು ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇದು ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಚೈನೀಸ್ ಮಾರ್ಕೆಟ್ಗೆ ನೆಗೆಟಿವ್ ನ್ಯೂಸ್ ಬಂದ್ರೆ ಅಥವಾ ನೆಗೆಟಿವ್ ರಿಯಾಕ್ಷನ್ ಬಂದ್ರೆ ನಮ್ಮ ಮಾರ್ಕೆಟ್ ಒಂದಷ್ಟು ಪಾಸಿಟಿವ್ ಅಲ್ಲಿ ರಿಯಾಕ್ಟ್ ಮಾಡುತ್ತೆ. ಎಕ್ಸಾಕ್ಟ್ಲಿ ಇವತ್ತು ಅದೇ ಆಗಿದೆ ನೋಡಬಹುದು. ಚೈನೀಸ್ ಮಾರ್ಕೆಟ್ ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನುಳಿದಂತೆ ಬೇರೆ ಏಷ್ಯನ್ ಮಾರ್ಕೆಟ್ಸ್ ಅನ್ನ ನೋಡಿದ್ರೆ ಸ್ವಲ್ಪ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಅಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ. ಬಟ್ ಗ್ಲೋಬಲ್ ಮಾರ್ಕೆಟ್ಸ್ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಏನು ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಆಗ್ಲಿ ಅಥವಾ ತುಂಬಾ ಡೌನ್ ಪರ್ಫಾರ್ಮೆನ್ಸ್ ಆಗ್ಲಿ ಎಲ್ಲೂ ಕೂಡ ಕಂಡು ಬಂದಿಲ್ಲ. ಗ್ಲೋಬಲ್ ಮಾರ್ಕೆಟ್ಸ್ ಬಿಗ್ ರಿಯಾಕ್ಷನ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇಲ್ಲಿ ಕಂಡು ಬಂದಿದೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನೆಕ್ಸ್ಟ್ ಎರಡನೇ ಕಾರಣಕ್ಕೆ ಬರೋದಾದ್ರೆ, ಮೊದಲನೇ ಕಾರಣ ಅಂತ ಅದನ್ನ ಕಾರಣ ಅಂತ ಹೇಳಕ್ ಆಗೋದಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಮೇಜರ್ ಕಾರಣ I T stocks ಅಂತಾನೆ ಹೇಳ್ಬೋದು. ಸೊ ಭರ್ಜರಿ pull back rally I T sector ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. More than three percent rally big companies ಅಲ್ಲಿ ಅಂತಂದ್ರೆ ಖಂಡಿತ ಅದು ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. I T stocks ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಎಫ್ ಎಂ ಸಿ ಜಿ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆಟೋ ಸ್ಟಾಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಅಥವಾ ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ ಅಂತ ನೋಡಿದ್ರೆ, ಸೊ ಬಹುಶಃ ಬೈ ಆನ್ ಡಿಪ್ಸ್ ಸ್ಟ್ರಾಟಜಿಯನ್ನ ಇನ್ವೆಸ್ಟರ್ಸ್ ಇವತ್ತು ಬಳಸಿರುವಂತಹ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. Especially F I S buying ಅನ್ನ ಮಾಡಿರುವಂತಹ ಚಾನ್ಸಸ್ ಇದೆ ಇವತ್ತು. ಬಟ್ ನೋಡೋಣ, F I S D S activities ಬಂದಾಗ ನಮಗೆ ಕ್ಲಾರಿಟಿ ಸಿಗುತ್ತೆ. ಬಹುಶಃ ಇವತ್ತು ಮೆಜಾರಿಟಿ ಇಂಡೈಸಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದನ್ನ ನೋಡಿದ್ರೆ ಬೈ ಆನ್ ಡಿಪ್ಸ್ ಜಾಸ್ತಿ ಮಾಡಿರುವಂತ ಚಾನ್ಸಸ್ ಇದೆ. ಯಾಕೆ ಇವತ್ತೇ, ನಿನ್ನೆ ಯಾಕೆ ಮಾಡ್ಲಿಲ್ಲ, ಮೊನ್ನೆ ಯಾಕೆ ಮಾಡ್ಲಿಲ್ಲ ಅನ್ನೋಂತ ಕ್ವಶನ್ ಅಬ್ವಿಯಸ್ಲಿ ಬಂದೇ ಬರುತ್ತೆ. ನಿನ್ನೆ ಅಂತೂ ಒಂದು ಸ್ಪೆಷಲ್ ರೀಸನ್ ಇತ್ತು ಬೈ ಮಾಡದೇ ಇರೋದಕ್ಕೆ. ಬಟ್ ಇವತ್ತು ಯಾಕೆ ಬೈ ಮಾಡಿರ್ಬೋದು ಅಂತಂದ್ರೆ ನಾಳೆ ಒಂದು ಇಂಪಾರ್ಟೆಂಟ್ ಇವೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ಸ್. ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಎಲೆಕ್ಷನ್ಸ್ ರಿಸಲ್ಟ್ ಇದೆ. ಸೊ ರಿಸಲ್ಟ್ ಗೆ ಮುಂಚೆ ಬಹುಶಃ ಏನು ಮೊನ್ನೆ ಎಕ್ಸಿಟ್ ಪೋಲ್ಸ್ ಬಂದಿತ್ತು, ನಿನ್ನೆ ರಿಯಾಕ್ಷನ್ ಬರಲಿಲ್ಲ. ನಿನ್ನೆ ರಿಯಾಕ್ಷನ್ ಯಾಕೆ ಬರಲಿಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಅದಾನಿ ಗ್ರೂಪ್ಗೆ ಒಂದು ಬ್ಯಾಡ್ ನ್ಯೂಸ್ ಬಂತು. ಆ ಬ್ಯಾಡ್ ನ್ಯೂಸ್ ನಡುವೆ ಈ ಗುಡ್ ನ್ಯೂಸ್ ವರ್ಕ್ ಆಗ್ಲಿಲ್ಲ. ನಿನ್ನೆ ಸಂಜೆ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ, ಒಳ್ಳೆ ನ್ಯೂಸ್ ಇತ್ತು, ಬಟ್ ಈ ನ್ಯೂಸ್ ಬಂದಿದ್ದು ಅದನ್ನ ಮುಚ್ಚಾಕ್ತು ಅಂತನ. ಬಹುಶಃ ಇವತ್ತು ಇದಕ್ಕೆ ರಿಯಾಕ್ಷನ್ ಬಂದಿದೆ. ಇದು ನಿನ್ನೆ ಬರಬೇಕಾಗಿದ್ದಂತ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಬಟ್ ನಿನ್ನೆ ಅದಾನಿ ಗ್ರೂಪ್ ನ ಬಗ್ಗೆ ಒಂದು ನ್ಯೂಸ್ ಬಂದಿದ್ದು ಸ್ವಲ್ಪ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನ ಅಥವಾ ಮಾರ್ಕೆಟ್ ಮೂಡ್ ಅನ್ನ ಚೇಂಜ್ ಮಾಡ್ಬಿಡ್ತು. ಬಟ್ ಆ ಮೂಡ್ ನಿನ್ನೆ ಅಪ್ಡೇಟ್ ಬಂದ್ಮೇಲೆ ಸಾಕಷ್ಟು ಡಿಗ್ ಔಟ್ ಮಾಡಿರ್ತಾರೆ ಈ ನ್ಯೂಸ್ ಅನ್ನ, ಅಂದ್ರೆ ಅದಾನಿ ಗ್ರೂಪ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ. ಇದರಿಂದ ಪಾಸಿಟಿವ್ಸ್ ಏನಾದ್ರು ಇದೆಯಾ, ನೆಗೆಟಿವ್ಸ್ ಇದೆಯಾ, ಎಲ್ಲಾನು ಕೂಡ ಅನಲೈಸ್ ಮಾಡಿದ ನಂತರ ಇವತ್ತು ಇನ್ವೆಸ್ಟರ್ಸ್ ಬಿಗ್ ರಿಯಾಕ್ಷನ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇನ್ ಕೇಸ್ ನಾಳೆ ಏನಾದ್ರೂ ರಿಸಲ್ಟ್ಸ್ ಅಲ್ಲಿ ಏನ್ ಎಕ್ಸಿಟ್ ಪೋಲ್ ಅಲ್ಲಿ ಬಂದಿತ್ತು ಆ ರೀತಿಯ ರಿಸಲ್ಟ್ಸ್ ಬರದೆ ರಿಸಲ್ಟ್ಸ್ ಅಲ್ಲಿ ವ್ಯತ್ಯಾಸಗಳಾದ್ರೆ ಬಹುಶಃ ಇದೇ ರೀತಿಯ ಕರೆಕ್ಷನ್ ಸೋಮವಾರ ಕಂಡು ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ತುಂಬಾ ಖುಷಿ ಪಡುವಂತ ಅವಶ್ಯಕತೆ ಇಲ್ಲ. ನಾಳೆಯ ರಿಸಲ್ಟ್ ಹೇಗಿರುತ್ತೆ ಅದು ಸೋಮವಾರ ರಿಯಾಕ್ಷನ್ಗೆ ಕಾರಣ ಆಗುತ್ತೆ. ಸೊ ನಾಳೆ ರಿಸಲ್ಟ್ ಏನಾದ್ರೂ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ ತರ ಅಥವಾ ಎಕ್ಸಿಟ್ ಪೋಲ್ ಅಲ್ಲಿ ಯಾವ ರೀತಿಯ ನಂಬರ್ಸ್ ಬಂದಿತ್ತು ಆ ರೀತಿ ಏನಾದ್ರೂ ಬಂದ್ರೆ ಖಂಡಿತ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗ್ಬೋದು. ಯಾಕೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಅಂತ ಮೊನ್ನೆಯ ವಿಡಿಯೋದಲ್ಲಿ ನಾನು ಈಗಾಗಲೇ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಅದನ್ನ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಯಾವುದೇ ಸಂದರ್ಭದಲ್ಲಿ ಸ್ಟೇಟ್ ಅಲ್ಲಿ ಸೆಂಟ್ರಲ್ ಅಲ್ಲಿ ಒಂದೇ ಸರ್ಕಾರ ಇದ್ದಾಗ ತಾಳಮೇಳ ಚೆನ್ನಾಗಿರುತ್ತೆ ಅನ್ನೋದನ್ನ ಮೊನ್ನೆನೇ ಹೇಳಿದ್ದೀನಿ. ಹಾಗಾಗಿ ಮಾರ್ಕೆಟ್ ಅದನ್ನ ಯಾವತ್ತು ಅಪ್ರಿಶಿಯೇಟ್ ಮಾಡುತ್ತೆ. ಇನ್ ಕೇಸ್ ರಿವರ್ಸ್ ಆದ್ರೆ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಅಬ್ವಿಯಸ್ಲಿ ಅದೆಲ್ಲಾನು ಕೂಡ ನಡೆಯುತ್ತೆ, ತೊಂದರೆ ಇರೋದಿಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ರಿಯಾಕ್ಷನ್ ಬಂದಿರುವಂತ ಚಾನ್ಸಸ್ ನಾವು ನೋಡಿದ್ದೀವಿ ಈ ಹಿಂದೆ ಕೂಡ, ಮುಂದೆನೂ ಕೂಡ ನೋಡ್ತೀವಿ. ಇದು ಎಕ್ಸಾಕ್ಟ್ಲಿ ನಿನ್ನೆ ಬರಬೇಕಾಗಿದ್ದಂತಹ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ನೋಡೋಣ, ನಾಳೆ ಏನಾದ್ರೂ ರಿಸಲ್ಟ್ ಚೇಂಜ್ ಆದ್ರೆ ಅಗೇನ್ ಸೋಮವಾರ ಇದಕ್ಕೆ ಎಕ್ಸಾಕ್ಟ್ಲಿ ವಿರುದ್ಧವಾಗಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಸೋಮವಾರ. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ ತರನೇ ರಿಸಲ್ಟ್ ಬಂದ್ರೆ ಇನ್ನು ಪಾಸಿಟಿವ್ ಮೂಮೆಂಟ್ ಆಗಿ ಬದಲಾಗುವಂತ ಚಾನ್ಸಸ್ ಕೂಡ ಇರುತ್ತೆ ಸೋಮವಾರ. ಬಟ್ ನೋಡೋಣ, ಅದನ್ನ ನಾವು ಸೋಮವಾರನೇ ನೋಡಕ್ಕೆ ಸಿಗೋದು. ಎಸ್ಪೆಷಲಿ ನಾಳೆ ರಿಸಲ್ಟ್ ಗೊತ್ತಾಗುತ್ತೆ ನಮ್ಗೆ ಎಷ್ಟೊತ್ತಿಗೆ, ನಾಳೆ ಎಷ್ಟರಲ್ಲಿ. ಬಟ್ ಅದಕ್ಕೆ ರಿಯಾಕ್ಷನ್ ಅಂತೂ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಇದು ಒಂದು ಮೇಜರ್ ಕಾರಣ ಅಂತಾನೆ ಹೇಳ್ಬೋದು. ಸೊ ಬೈ ಆನ್ ಡಿಪ್ಸ್ ಒಂದಾದ್ರೆ ಇದಕ್ಕೆ ಇಂಪಾರ್ಟೆಂಟ್ ಆಗಿ ಎಲೆಕ್ಷನ್ ರಿಸಲ್ಟ್ಸ್ ಮುಂಚೆ ಬಹುಶಃ ಅಂದ್ಕೊಂಡಂಗೆ ರಿಸಲ್ಟ್ ಬರ್ಬೋದು ಅಂತ ಇನ್ವೆಸ್ಟರ್ಸ್ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಭರ್ಜರಿ ಬೈಯಿಂಗ್ ಅನ್ನು ಕೂಡ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇನ್ನೊಂದು ಕಾರಣವನ್ನ ನಾವು ನೋಡೋದಾದ್ರೆ ಎಸ್ಪೆಷಲಿ ಮೂರನೇ ಕಾರಣ ಅಂತಾನೆ ಹೇಳ್ಬೋದು. ಒಂದು ಬೈ ಆನ್ ಡಿಪ್ಸ್ ಆದ್ರೆ ಎರಡನೇದು ಎಕ್ಸಿಟ್ ಪೋಲ್ ಫೋರ್ಕಾಸ್ಟ್, ಮೂರನೇ ಕಾರಣ ಅದಾನಿ ಗ್ರೂಪ್. ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಎಸ್ಪೆಷಲಿ ಕೆಲವು ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಎ ಸಿ ಸಿ ನಲ್ಲಿ ಒಂದಷ್ಟು ರಿಕವರ್ ಆಗಿದೆ, ಅದಾನಿ ಎಂಟರ್ಪ್ರೈಸಸ್ ರಿಕವರ್ ಆಗಿದೆ ಸ್ವಲ್ಪ, ಅದಾನಿ ಪೋರ್ಟ್ಸ್ ಒಂದಷ್ಟು ರಿಕವರ್ ಆಗಿದೆ, ಟೋಟಲ್ ಗ್ಯಾಸ್ ರಿಕವರ್ ಆಗಿದೆ, ಅಂಬುಜಾ ಸಿಮೆಂಟ್ಸ್ ರಿಕವರ್ ಆಗಿದೆ, ಹಾಗೆ ಸಂಗಿ ಇಂಡಸ್ಟ್ರೀಸ್ ಕೂಡ ಸ್ವಲ್ಪ ರಿಕವರ್ ಆಗಿದೆ. ಬಟ್ ಇಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿರೋದು ಎಸ್ಪೆಷಲಿ ಎನರ್ಜಿಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ. Adani energy solutions, ಅದಾನಿ ಗ್ರೀನ್ ಎನರ್ಜಿ ಹಾಗೂ ಅದಾನಿ ಪವರ್ ಅಲ್ಲಿ. ವಿಲ್ಮಾರ್ ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಮೇಜರ್ ಆಗಿ ಪವರ್ಗೆ ಸಂಬಂಧಪಟ್ಟಂತಹ ಷೇರುಗಳಲ್ಲಿ ಅಥವಾ ಎನರ್ಜಿಗೆ ಸಂಬಂಧಪಟ್ಟಂತಹ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಕಾರಣ ಎನರ್ಜಿಗೆ ಸಂಬಂಧಪಟ್ಟಂತ ಪ್ರಾಜೆಕ್ಟ್ ಗಳಿಗೆ ಇವರು ಬ್ರೈಬ್ ಅನ್ನ ಕೊಟ್ಟಿದ್ದಾರೆ ಅಥವಾ ಲಂಚವನ್ನ ಕೊಟ್ಟಿದ್ದಾರೆ ಪ್ರಾಜೆಕ್ಟ್ ಗಳನ್ನ ತಗೊಳಕ್ಕೆ ಅನ್ನುವಂತ ಅಲಿಗೇಷನ್ಸ್ ಇರೋದ್ರಿಂದ ಆ ಷೇರುಗಳಲ್ಲಿ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಬಿಟ್ರೆ ಬೇರೆಲ್ಲ ಷೇರುಗಳು ಒಂದಷ್ಟು ರಿಕವರಿ ಮೋಡ್ಗೆ ಬಂದಿದ್ದಾವೆ. ಖಂಡಿತ ನಿನ್ನೆ ಅಷ್ಟಂತೂ ರಿಕವರ್ ಆಗಿಲ್ಲ, ಅದಕ್ಕೆ ಸಮಯ ತಗೊಳುತ್ತೆ. ಬಟ್ ಇವತ್ತು ಒಂದಷ್ಟು ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇದು ಕೂಡ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಸೆಂಟಿಮೆಂಟ್ ಅನ್ನ ಚೇಂಜ್ ಮಾಡಿದೆ ಅಂತಾನೆ ಹೇಳ್ಬೋದು ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಕಂಡು ಬಂದಂತ ರಿಯಾಕ್ಷನ್. ಹಾಗೆ ತುಂಬಾ ಜನ ಕೇಳಬಹುದು, ಅದಾನಿ ಗ್ರೂಪ್ ಏನ್ ಮಾರ್ಕೆಟ್ ಅಲ್ವಲ್ಲ, ಅದಾನಿ ಗ್ರೂಪ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದ್ರೆ ಮಾರ್ಕೆಟ್ ಯಾಕೆ ರಿಯಾಕ್ಟ್ ಮಾಡ್ಬೇಕು ಅಂತ. ಸೊ ಖಂಡಿತ ಇದು ಅದಾನಿ ಗ್ರೂಪ್ ನ್ಯೂಸ್ ಅಷ್ಟೇ, ಆದ್ರೆ ಇಲ್ಲಿ ಇನ್ವೆಸ್ಟರ್ಸ್ ಪಾನಿಕ್ ಆಗ್ತಾರೆ ಅಷ್ಟೇ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಪರ್ಫಾರ್ಮೆನ್ಸ್ ಬರೋದು ಬೈಯರ್ಸ್ ಅಂಡ್ ಸೆಲ್ಲರ್ಸ್ ಮೇಲೆ. ಜಾಸ್ತಿ ಬೈಯರ್ಸ್ ಬಂದ್ರೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಜಾಸ್ತಿ ಸೆಲ್ಲರ್ಸ್ ಬಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಷ್ಟೇ. ಸೊ ಇನ್ವೆಸ್ಟರ್ಸ್ ಪಾನಿಕ್ ಆಗೋದು ಮಾರ್ಕೆಟ್ ನ ರಿಯಾಕ್ಷನ್ ಗೆ ಕಾರಣ ಆಗಿರುತ್ತೆ ಅಷ್ಟೇ. ಇನ್ ಕೇಸ್ ನಿನ್ನೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟರ್ಸ್ ಪಾನಿಕ್ ಆಗದೇನೆ ಸುಮ್ಮನೆ ಬೈಯಿಂಗ್ ಅನ್ನ ಮಾಡಿದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ. ಎಸ್ಪೆಷಲಿ ಲಂಚದ ಆರೋಪ ಅಂತಂದಾಗ ಸರ್ಕಾರದ ಮೇಲೂ ಕೂಡ ಅಲಿಗೇಷನ್ಸ್ ಬರುತ್ತವೆ. ಸೊ ಆ ಒಂದು ಪಾಯಿಂಟ್ ಕೂಡ ಬಹುಶಃ ಕಾರಣ ಆಗಿರುತ್ತೆ ನಿನ್ನೆ ಅಷ್ಟೇ. ಇವತ್ತು ಒಳ್ಳೆ ಪುಲ್ ಬ್ಯಾಕ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾವು ಆಯಿಲ್ ಕಡೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಹಾಫ್ ಪರ್ಸೆಂಟ್ ಅಪ್ ಆಗಿದೆ, seventy four seventy five range ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಇಲ್ಲೇನಂತ ಬಿಗ್ ರಿಯಾಕ್ಷನ್ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇದೇನು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನಾವು ಅವಾಗಲೇ ನೋಡಿದಾಗೆ ಬೈ ಆನ್ ಡಿಪ್ಸ್, ಅದರಲ್ಲೂ ಎಸ್ಪೆಷಲಿ ಎಲೆಕ್ಷನ್ ರಿಸಲ್ಟ್ ಮುಂಚೆ ಹೋಪ್ಸ್ ಮೇಲೆ ಬೈಯಿಂಗ್ ಅನ್ನ ಮಾಡಿರ್ತಾರೆ. ಇನ್ ಕೇಸ್ ಆ ಹೋಪ್ಸ್ ಏನಾದ್ರೂ ನಾಳೆ ರಿಸಲ್ಟ್ ಅಲ್ಲಿ ಉಲ್ಟಾ ಆದ್ರೆ ಅದೇ ಇನ್ವೆಸ್ಟರ್ ಸೋಮವಾರ ಸೆಲ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಸೋಮವಾರದ ಪರ್ಫಾರ್ಮೆನ್ಸ್. ಜೊತೆಗೆ ನಾಳೆ ರಿಸಲ್ಟ್, ನಾಳೆ ರಿಸಲ್ಟ್ ಮೇಲೆ ಸೋಮವಾರ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಇನ್ನೊಂದು ಅದಾನಿ ಗ್ರೂಪ್ ಅಲ್ಲಿ ಕಂಡು ಬಂದಂತ ಒಂದಷ್ಟು ರಿಕವರಿ ಇನ್ನೊಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಲ್ಲ, ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ಗೆ ಇವ್ಯಾವು ಮ್ಯಾಟರ್ ಆಗೋದಿಲ್ಲ. ಸೊ ಲಾಂಗ್ ಟರ್ಮ್ ಅಲ್ಲಿ ಮ್ಯಾಟರ್ ಆಗೋದು ಯಾವುದು? ಕಂಪನಿಗಳ ಫಂಡಮೆಂಟಲ್ಸ್. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಆ ಸ್ಟಾಕ್ ಐವತ್ತು ಪರ್ಸೆಂಟ್ ಕ್ರಾಶ್ ಆಗಿರ್ಲಿ, ತಲೆನೇ ಕೆಡಿಸ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಂಪನಿ ಬೌನ್ಸ್ ಬ್ಯಾಕ್ ಮಾಡುತ್ತೆ, ಅದಕ್ಕೊಂದಷ್ಟು ಸಮಯ ಕೊಡಬೇಕು ಅಷ್ಟೇ. ನಾವು ಕಂಪನಿಯ ಫಂಡಮೆಂಟಲ್ಸ್ ಏನಾದರೂ ಹಾಳಾಗಿದೆಯಾ ಅಂತ ಸಂದರ್ಭದಲ್ಲಿ ಅಂತ ಕಂಪನಿಗಳಿಂದ ದೂರ ಇರಬೇಕು. ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರು ಎಕ್ಸಿಟ್ ಆಗಬೇಕು ಅಷ್ಟೇ. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿ, ಕಂಪನಿಗಳ ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ತೊಂದರೆ ಇಲ್ಲ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಡೌನ್ ಫಾಲ್ಗಳಿಗೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಇವತ್ತು ಡೌನ್ ಫಾಲ್ ಬಂದಿದೆ ಅಂದ್ರೆ ನಾಳೆ ರ್ಯಾಲಿನೂ ಬರುತ್ತೆ. So last week down fall ಅನ್ನ ನೋಡಿದ್ವಿ, ಇವತ್ತು ಒಳ್ಳೆ ರ್ಯಾಲಿಯನ್ನ ನೋಡಿದ್ವಿ. ಎರಡ್ ಮೂರ್ ದಿನದ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ರಿಕವರ್ ಮಾಡಿದೆ ನಿಫ್ಟಿ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಗಳು ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಜಸ್ಟ್ ವೈಟ್ ಅಂಡ್ ವಾಚ್ ಅಷ್ಟೇ ಬ್ಯಾಡ್ ಟೈಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ. ಇಷ್ಟನ್ನ ಮಾಡಿದ್ರು ಕೂಡ ನಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ. ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋ ಬಗ್ಗೆ ಸ್ವತಃ ಅನುಭವ ಕೂಡ ಬರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.